ಕೇರಳಕ್ಕೆ ವಯನಾಡು ಭೂಕುಸಿತರಿಗೆ ನೂರು ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಸಿಎಂ ಕಾಗದ ಬರ್ತಿದ್ದಾರಂತೆ ಕೇರಳ ಮುಖ್ಯಮಂತ್ರಿಗೆ. ಏನು ಕೇರಳದ ಮೇಲೆ ಹೊಸ ಪ್ರೀತಿ ನಮ್ಮ ಚೀಫ್ ಮಿನಿಸ್ಟರ್ದ ಏನಲ್ಲ ಇದು.
ಎಂಥ ಕಲ್ಯಾಣ ಗುಣ ನಿಂದು.
ಇದು ವಯನಾಡು ಪ್ರೀತಿ ಇದು. ಆ ವಯನಾಡು ಮೇಲೆ ಯಾಕಪ್ಪ ಈಗ ಪ್ರೀತಿ? ಅಲ್ಲಿ ಯಾರಪ್ಪ ಗೆದ್ದು ಬಂದಿರೋದು?
ಅದೇನ್ ಹೇಳು ನೋಡೋಣ.
ನೀವು ಕೇವಲ ವಯನಾಡಿಗೆ ಮಾತ್ರ ನಿಮ್ಮ ದೃಷ್ಟಿ ಹರಿಸಿರೋದು ಒಂದು ಮಾ ನಿಮ್ಮ ಮಾನಸಿಕ ಗುಲಾಮಗಿರಿಯ ಸಂಕೇತ ಅಂತ ಅನ್ಸುತ್ತೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಯಾಕೆಂದ್ರೆ ವಯನಾಡನ್ನು ಪ್ರತಿನಿಧಿಸ್ತಾ ಇದ್ದವರು ಹಿಂದೆ ರಾಹುಲ್ ಗಾಂಧಿ,
ಆಮೇಲೆ
ಈಗ ಪ್ರಿಯಾಂಕಾ ಗಾಂಧಿ ಅಂತ ಹೊರಟಿದ್ದೀರಿ. ಇದು ನಿಮ್ದು ಸಹಜವಾಗಿರ್ತಕ್ಕಂಥ ಮಾನವೀಯ ಕಳಕಳಿ ಅಂತ ಅನಿಸ್ತಾ ಇಲ್ಲ.
ಆಹಾ, ಈಗ ಗೊತ್ತಾಯ್ತು.
ಪ್ರಿಯಾಂಕಾ
ಅಷ್ಟೇ ಇದು. ಏ ಕೇರಳದ ಮೇಲೆ ಏನು ಹೊಸ ಪ್ರೀತಿ ಏನಲ್ಲ ಇದು. ಸರಿ, ಅದಕ್ಕೆ ವಿಪಕ್ಷ ನಾಯಕರು ಹೇಳ್ತಾರೆ, ಅಯ್ಯೋ ಭ್ರಷ್ಟಾಚಾರದ ಕಳಂಕ ಮೆತ್ಕೊಂಡಿದ್ದಾರೆ, ಬಂಡತನದಲ್ಲಿದ್ದಾರೆ, ಈಗ ಹೈಕಮಾಂಡ್ ಮೆಚ್ಚಕ್ಕೆ ಇದು ಆಟ ಇವ್ರದ್ದು.
ಏನಂತ?
ಉಪಾಧ್ಯಕ್ಷರು ಎಲ್ಲ ಕರೆಕ್ಟ್ ಆಗಿ ಹೇಳ್ತಾವನೆ.
ನಮ್ಮ ನಮ್ಮ ಹಣನ ಪೋಲು ಮಾಡೋಕ್ಕೆ, ನಮ್ಮ ಮಳೆಯಿಂದ ಬೆಳೆ ಹಾನಿಯಾಗಿರೋರಿಗೆ ಪರಿಹಾರ ಕೊಡೋಕ್ಕಾಗಿಲ್ಲ.
ಹೌದು ಸರ್.
ಆಸ್ಪತ್ರೆ ಕಳಪೆ ಔಷಧಿ ಸಾವನ್ನಪ್ಪಿರೋ ಬಾಣಂತಿದಕ್ಕೆ ಲೆಕ್ಕ ಕೊಡಕ್ಕೆ ಬಂದಿಲ್ಲ. ಬೆಂಗಳೂರಲ್ಲಿ ಬಾಯಿ ತಕೊಂಡು ನಿಂತಿವೆ ರಸ್ತೆ ಗುಂಡಿಗಳು, ರಿಪೇರಿ ಮಾಡೋಕ್ಕಾಗಿಲ್ಲ.
ಗೊತ್ತಾಯ್ತು ಬಿಡಪ್ಪ.
ಮನೆ ಕಟ್ತಾರಂತೆ ಮನೆ ಅಂತ ಅವ್ರದ್ದು ವಾದ. ಹಾಂ, ಮನೆ ಕಟ್ಟೋದು ಪರಿಹಾರ ಯಾರಿಗೋ ನಾ ಬಡ ನಾಲ್ಕು ಜನ ಕಷ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಆಗೋದು ಬೇರೆ ವಿಚಾರ.
ಅಂದ್ರೆ
ಬಟ್ ಪ್ರಿಯಾರಿಟಿಗಳು ಏನು ಅನ್ನೋದು, ಮತ್ತು ಆ ಪ್ರಿಯಾರಿಟಿ ಯಾಕೆ ಬರುತ್ತೆ ಒಂದು ಸರ್ಕಾರಕ್ಕೆ ಅಂತ ಅಷ್ಟೇ ಪ್ರಶ್ನೆ. ಈ ಇಷ್ಟೇ ಅಲ್ಲ, ವಯನಾಡೇ ಆಗಿರೋದ್ರಿಂದ ನೆಕ್ಸ್ಟ್ ಬರುತ್ತೆ. ಡಿ ಸಿ ಎಮ್ಮು ನಿಂತ್ಕೋತಾರ ಅದ್ರ ಜೊತೆ, ಸಿ ಎಮ್ಮು ನಿಲ್ಬೋದು ಪಾಪ.
ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಯಾವ್ದೊಂದು ಏನೀಗ ಓಪನ್ ಆದ್ರೆ ಬಂಡೀಪುರ ಏನಾಗ್ಬಿಡುತ್ತೆ? ವೆಹಿಕಲ್ ಹೋದ್ರೇನು? ವೆಹಿಕಲ್ಗಳು ಅಡ್ಜಸ್ಟ್ ಆಯ್ತವೆ ನಿಧಾನಕ್ಕೆ. ಆಮೇಲೆ ಅವು ಆ ಕಡೆ ಈ ಕಡೆ ನೋಡ್ಕೊಂಡು ರೋಡ್ ಕ್ರಾಸ್ ಮಾಡ್ಕೊಳ್ಳೋದು ಕಲ್ತ್ಕೋಬೇಕು ಅವು.
ನೀವು ಉಗುಲ್ದ್ರಿಯಾ ಉಗುದ್ರಿಯಾ ಅಂತ ಗೊತ್ತಾಯ್ತಾ ಇಲ್ವಲ್ಲ ಸರ್?
ಋಣ ಸಂದಾಯ ಕೆಲಸ
ಬರುತ್ತೆ, ನೋಡ್ತಾ ಇರಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಓಕೆ ಆಯ್ತಪ್ಪ, ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ.